gruhalakshmi ಯೋಜನೆ ಮೂರು ತಿಂಗಳಿನಿಂದ ಹಣ ಬಂದಿಲ್ಲ ಅಂದವರಿಗೆ ಗುಡ್ ನ್ಯೂಸ್, ಗುಡ್ ನ್ಯೂಸ್. ಮತ್ತೆ ಬಸ್ ಸಂಚಾರ ಓಪನ್ ಆದರೂ ಕೂಡ ಮತ್ತೆ ಬಂದ್ ಆಗಲಿದೆ. ಯಾವಾಗ ಮತ್ತೆ ಬಸ್ ಸಂಚಾರ ಬಂದ್ ಆಗುತ್ತೆ ಎಂಬುವ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಮಾಹಿತಿ ನೋಡೋಣ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು ವೀಕ್ಷಕರೇ. ನೀವು ಕೂಡ ಎರಡು ಸಾವಿರ ರೂಪಾಯಿ ಅಲ್ಲ ಆರು ಸಾವಿರ ರೂಪಾಯಿ ಹಣವನ್ನು ಯಾವ ರೀತಿ ಪಡ್ಕೋಬಹುದು ಅಂತ ನೋಡ್ತಾ ಹೋಗೋಣ. ಬಸ್ ಸಂಚಾರ ಮತ್ತೆ ಈಗ ಸರ್ಕಾರದಿಂದ ಮತ್ತೆ ಬ್ರೇಕ್ ಅಂತಾನೆ ಹೇಳ್ಬೋದು. ಮತ್ತೆ ಬಸ್ ಸಂಚಾರ ಬಂದಾಗಿ ಮತ್ತೆ ಓಪನ್ ಆಗಿದೆ, ಆದರೆ ಮತ್ತೆ ಬಂದ್ ಆಗಲಿದೆ. ಯಾವಾಗಲಿಂದ ಮತ್ತೆ ಬಸ್ ಸಂಚಾರ ಕರ್ನಾಟಕದಲ್ಲಿ ಬಂದ್ ಆಗುತ್ತೆ ಎಂಬುದರ ಬಗ್ಗೆ ದೊಡ್ಡ ಒಂದು ಮಾಹಿತಿ ಬಂದಿರುವಂಥದ್ದು. ಮತ್ತೆ ನೀವು ಕೂಡ ಬೈಕ್, ಕಾರ್, ವಾಹನ ಏನೇ ಹೊಂದಿದ್ರೂ ಕೂಡ ವಿಡಿಯೋನ ಕೊನೆವರೆಗೂ ನೋಡಿ. ದಂಡದ ಮೊತ್ತದ ಬಗ್ಗೆ ಮಾಹಿತಿ ಕೊಡೋಕ್ಕಿಂತ ಮುಂಚೆ ನಾವು ನಿಮಗೆ ಕಂಪ್ಲೀಟ್ ಆಗಿ ಹೊಸ ನಿಯಮಗಳ ಬಗ್ಗೆ ಮಾಹಿತಿ ಕೊಡಲಿದ್ದೇವೆ. ವಿಡಿಯೋ ಮಾತ್ರ ನೀವು ಕೊನೆವರೆಗೂ ನೋಡ್ತಾ ಇರಿ. ಮತ್ತೆ ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಎಲ್ಲ ಬ್ರೇಕಿಂಗ್ ನ್ಯೂಸ್ ನೋಡೋಕ್ಕಿಂತ ಮುಂಚೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ವಿಡಿಯೋಗೆ ಬೇಗನೆ ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಂದು ಊರಿನ ಹೆಸರನ್ನ ಬೇಗನೆ ಕಮೆಂಟ್ ಮಾಡಿ ವೀಕ್ಷಕರೇ. ಮತ್ತೆ ನಿಮಗೆ ಎಷ್ಟು ಕಂತು ಹಣ ಬಂದಿದೆ, ಈಗಾಗಲೇ ನಿಮಗೆ ಮೇ ತಿಂಗಳವರೆಗೂ ಹಣ ಬಂದಿದ್ರೆ ನೀವು ಸೇಫ್ ಅಂತಾನೆ ಹೇಳ್ಬೋದು. ಹೌದು, ಮೇ ತಿಂಗಳವರೆಗೂ ನಿಮಗೆ ಹಣ ಜಮೆ ಆಗಿದ್ರೆ ನಿಮಗೆ ನಿಮ್ಮ ಒಂದು ಗೃಹಲಕ್ಷ್ಮಿ ಅಕೌಂಟಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಒಂದು ವೇಳೆ ನಿಮಗೆ ಮೇ ಕಂತು ಬಂದಿಲ್ಲ ಅಂದರೆ ನಿಮ್ಮ ಅಕೌಂಟಲ್ಲಿ ಪ್ರಾಬ್ಲಮ್ ಇದೆ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಎಂಬುದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಬಹುದು ವೀಕ್ಷಕರೇ. ಮತ್ತೆ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಐಕಾನ್ ಕೂಡ ತಪ್ಪದೇ ಮರೆಯದೆ ಕ್ಲಿಕ್ ಮಾಡಿ. ಬನ್ನಿ ಈಗ ಮೊದಲನೆಯ ದೊಡ್ಡ ಬ್ರೇಕಿಂಗ್ ನ್ಯೂಸ್. ನಿಮಗೂ ಕೂಡ ಆಗಸ್ಟ್ ಹತ್ತನೇ ತಾರೀಕಿನ ಒಳಗಡೆ ಎರಡು ಸಾವಿರ ರೂಪಾಯಿ ಅಂತೂ ಖಂಡಿತವಾಗಿ ಬಂದೇ ಬರುತ್ತೆ. ಹೌದು, ಹಬ್ಬಕ್ಕೆ ನಿಮಗೆ ಒಂದು ಸ್ಪೆಷಲ್ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ನಾಲ್ಕು ತಿಂಗಳು ಮೂರು ತಿಂಗಳಿನಿಂದ ಹಣ ಬಂದಿಲ್ಲ ನೋಡಿ, ಅವರಿಗೆ ಮೊದಲಿಗೆ ಎರಡು ಸಾವಿರ ರೂಪಾಯಿ ಕಂತಿನ ಹಣ ಜಮೆ ಆಗಲಿದೆ ಹಬ್ಬದ ಹೊತ್ತಿಗೆ. ಅಂದರೆ ಆಗಸ್ಟ್ ಹತ್ತನೇ ತಾರೀಕಿನ ಒಳಗಡೆ ನಿಮ್ಮ ಒಂದು ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ಜಮೆ ಆಗೇ ಆಗುತ್ತೆ. ಆದರೆ ಇಲ್ಲಿ ಮೂರು ತಿಂಗಳಿನಿಂದ ಹಣ ಬಂದಿಲ್ಲ, ಮೇ ತಿಂಗಳದ್ದು ಬಂದಿಲ್ಲ, ಜೂನ್ ತಿಂಗಳದ್ದು ಬಂದಿಲ್ಲ, ಏಪ್ರಿಲ್ ಮೇ ಜೂನ್ ಮೂರು ತಿಂಗಳದ್ದು ಬಂದಿಲ್ಲ ಅಂತ ತುಂಬ ಜನ ಕಮೆಂಟಲ್ಲಿ ಮಾಡ್ತಾನೆ ಇದ್ದಾರೆ. ನಿಮಗೂ ಕೂಡ ಮೂರು ತಿಂಗಳ ಹಣ ಬಂದಿಲ್ಲ ಅಂದರೆ ಕಮೆಂಟಲ್ಲಿ ನಮಗೆ ನೀವು ನಿಮ್ಮ ಒಂದು ಮೂರು ಕಂತು ಹಣ ಬಂದಿಲ್ಲ ಅಂತ ತಿಳಿಸ್ಬೋದು. ಬಂದಿದ್ರೆ ನಿಮ್ಮ ಅಕೌಂಟ್ಗೆ ಮೇವರೆಗೂ ಅಕೌಂಟಲ್ಲಿ ಹಣ ಬಂದಿದ್ರೆ ಈಗ ಸರ್ಕಾರದಿಂದ ಜೂನ್ ತಿಂಗಳ ಹಣ ಪಾವತಿಗೆ ಈಗ ಶುರು ಮಾಡಲಾಗಿದೆ. ಹೌದು ವೀಕ್ಷಕರೇ, ಜೂನ್ ತಿಂಗಳ ಎರಡು ಸಾವಿರ ರೂಪಾಯಿ ಕಂತು ಹಣ ಈಗ ಟ್ರಾನ್ಸ್ಫರ್ ಮಾಡಲು ಪ್ರಾರಂಭ ಮಾಡಲಾಗಿದೆ. ಜುಲೈ ತಿಂಗಳಲ್ಲಿ ಈ ಒಂದು ಜೂನ್ ತಿಂಗಳ ಹಣ ಬರಬೇಕಾಗಿತ್ತು, ಆದರೆ ಜುಲೈ ತಿಂಗಳಲ್ಲಿ ಯಾರಿಗೂ ಕೂಡ ಎರಡು ಸಾವಿರ ರೂಪಾಯಿ ಜಮೆ ಆಗಿಲ್ಲ ಅಂತ ಕಮೆಂಟ್ಗಳು ನಮಗೆ ಗೊತ್ತಾಗಿರುವಂಥದ್ದು. ಆದರೆ ವೀಕ್ಷಕರೇ, ಇಲ್ಲಿ ಆಗಸ್ಟ್ ಹತ್ತನೇ ತಾರೀಕಿನ ಒಳಗಡೆ ಜೂನ್ ತಿಂಗಳ ಕಂತನ್ನ ಹಾಕಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಸ್ವಲ್ಪ ಹದಿನೈದು ದಿನಗಳ ಕಾಲ ಡಿಲೇ ಆಗಿದೆ ಅಂತಾನೆ ಹೇಳ್ಬೋದು. ಹದಿನೈದು ದಿನಗಳ ಕಾಲ ಇಲ್ಲಿ ಸರ್ಕಾರದಿಂದ ಹಣ ಹಾಕೋದಕ್ಕೆ ಲೇಟ್ ಆಗಿದೆ. ಈಗಾಗಲೇ ತುಂಬಾ ಜನರು ನಮಗೆ ಕಮೆಂಟ್ ಮಾಡಿ ಕೂಡ ತಿಳಿಸಿದ್ದಾರೆ, ನಮಗೆ ಏಪ್ರಿಲ್ ತಿಂಗಳಿಂದ ಹಣ ಬಂದಿಲ್ಲ, ಏಪ್ರಿಲ್ಲು ಮೇ ಮತ್ತು ಜೂನು ಜುಲೈ ನಾಲ್ಕು ತಿಂಗಳದ್ದು ಅಮೌಂಟ್ ಎಂಟು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಹಣ ಬಾಕಿ ಇದೆ ಇನ್ನು ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರೋ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಮೇ ತಿಂಗಳವರೆಗೂ ಕಂಪ್ಲೀಟ್ ಆಗಿ ಹಣವನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ ಅಂತ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ವೀಕ್ಷಕರೇ. ಇನ್ನು ಜೂನ್ ತಿಂಗಳ ಹಣ ಬಿಡುಗಡೆ ಬಗ್ಗೆ ಇನ್ನು ಸರ್ಕಾರದಿಂದ ಯಾವುದೇ ರೀತಿ ಅಧಿಕೃತ ದಾಖಲೆಗಳು, ಅಧಿಕೃತ ಮಾಹಿತಿ ಇನ್ನೂ ಬಂದಿಲ್ಲ. ಆದರೆ ವೀಕ್ಷಕರೇ, ನಿಮಗೇನಾದರೂ ಏಪ್ರಿಲ್ ತಿಂಗಳದ್ದು ಮತ್ತು ಮೇ ತಿಂಗಳದ್ದು ಹಣ ಬಂದಿಲ್ಲ ಅಂದರೆ ಅದು ಕೂಡ ನಿಮಗೆ ಇನ್ನು ಕೆಲವೇ ದಿನಗಳಲ್ಲಿ ಬರುತ್ತೆ ವೀಕ್ಷಕರೇ. ಒಮ್ಮೆ ಬಾರಿ ನೀವು ನಿಮ್ಮ ಒಂದು ಬ್ಯಾಂಕ್ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ, ಪಾಸ್ಬುಕ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಒಂದು ಬ್ಯಾಂಕ್ ಖಾತೆ ಎಲ್ಲ ಸರಿಯಾಗಿದೆ, ನಿಮ್ಮ ಕೆ ವೈ ಸಿ ದಾಖಲೆ ಎಲ್ಲ ಸರಿಯಾಗಿದೆ ಅಂದ್ರೆ ನಿಮ್ಮ ಒಂದು ಹೆಲ್ಪ್ ಲೈನ್ ನಂಬರ್ ಇದೆ ವೀಕ್ಷಕರೇ, ನೋಡ್ತಿರ್ಬೋದು eight one four seven five double zero five double zero. ಇದು ಗೃಹಲಕ್ಷ್ಮಿ ಹೆಲ್ಪ್ ಲೈನ್ ನಂಬರ್ ಆಗಿರುತ್ತೆ. ಗೂಗಲಲ್ಲಿ ಬೇಕಾದರೆ ನೀವು ಸರ್ಚ್ ಮಾಡ್ಬೋದು. ಮತ್ತೆ ಒನ್ ನೈನ್ ಜೀರೋ ಟು ಅಂತಾನೂ ಕೂಡ ಇಲ್ಲಿ ನಂಬರ್ ಬಂದಿದೆ. ಈ ನಂಬರ್ಗೆ ನೀವು ನಿಮ್ಮ ಒಂದು ದಾಖಲೆಗಳನ್ನು ಮತ್ತೆ ಹೇಳ್ಬೋದು. ಮತ್ತೆ ನಿಮ್ಮ ಒಂದು ಎಲ್ಲ ಡೀಟೇಲ್ಸನ್ನು ಕೊಟ್ಟರೆ ನಿಮ್ಮ ಅಕೌಂಟಿಗೆ ಎದಕ್ಕೆ ಹಣ ಬಂದಿಲ್ಲ ಎಲ್ಲ ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ಮತ್ತೆ ನಿಮಗೂ ಕೂಡ ನಾಲ್ಕು ತಿಂಗಳಿನಿಂದ ಹಣ ಬಂದಿಲ್ಲ ಅಂದರೆ ನೀವು ವಾಟ್ಸಪ್ ಅಥವಾ ಎಸ್ ಎಮ್ ಎಸ್ ಮೂಲಕವೂ ಕೂಡ ನಿಮ್ಮ ಒಂದು ಸ್ಟೇಟಸನ್ನು ಚೆಕ್ ಮಾಡ್ಬೋದು, ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಅಂತ. ಡಿ ಬಿ ಟಿ ಕರ್ನಾಟಕ ಆ್ಯಪಲ್ಲೂ ಕೂಡ ನಿಮಗೆ ಈಸಿಯಾಗಿ ಎಷ್ಟು ಕಂತು ಹಣ ಜಮೆ ಆಗಿದೆ ಎಲ್ಲ ಒಂದು ಡೀಟೇಲ್ಸ್ ಕೂಡ ನಿಮಗೆ ಇಲ್ಲಿ ಗೊತ್ತಾಗಲಿದೆ. ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಇದು ಇಂಪಾರ್ಟೆಂಟ್ ಅಪ್ಡೇಟ್. ಇನ್ನು ನಿಮಗೆ ಮೇ ತಿಂಗಳವರೆಗೂ ಹಣ ಬಂದಿದ್ರೆ ಜೂನ್ ತಿಂಗಳ ಹಣ ಎರಡು ಸಾವಿರ ರೂಪಾಯಿ ಈಗ ಬರೋದು ಬಾಕಿ ಇದೆ ವೀಕ್ಷಕರೇ. ಮತ್ತೆ ಆದಷ್ಟು ಬೇಗನೆ ನಿಮಗೆ ಬಾಕಿ ಕಂತುಗಳು ಹಣ ಬಂದಿಲ್ಲ ಅಂದ್ರೂ ಕೂಡ ಒಮ್ಮೆ ಬಾರಿ ನೀವು ನಿಮ್ಮ ಒಂದು ಬ್ಯಾಂಕ್ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಬಂದಿಲ್ಲ ಅಂದ್ರೆ ಅದು ಕೂಡ ನಿಮಗೆ ಒಟ್ಟಿಗೆ ಅಂದ್ರೆ ಈಗ ಎರಡು ಸಾವಿರ ರೂಪಾಯಿ ಮತ್ತೆ ಹಳೇದು ನಾಲ್ಕು ಸಾವಿರ ರೂಪಾಯಿ ಟೋಟಲ್ ಆಗಿ ಆರು ಸಾವಿರ ರೂಪಾಯಿ ನಿಮಗೆ ಜಮೆ ಆಗುತ್ತೆ ವೀಕ್ಷಕರೇ. ಇಲ್ಲಿ ನೋಡ್ಬೋದು, ನಿಮಗೆ ಗೃಹಲಕ್ಷ್ಮಿ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಇಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಇಲ್ಲಿ ನಿಮಗೆ ಒಂದು ಕಾಲಮಲ್ಲಿ ಗೃಹಲಕ್ಷ್ಮಿ ರಿಲೇಟೆಡ್ ಪ್ರತಿಯೊಂದು ಡೀಟೇಲ್ಸ್ ಕೂಡ ಇಲ್ಲಿ ಹಾಕಲಾಗಿದೆ. ಈ ಒಂದು ವೆಬ್ಸೈಟಲ್ಲಿ ನಿಮಗೆ ಹೆಲ್ಪ್ಲೈನ್ ನಂಬರ್ಸ್ ಆಗಿರ್ಬೋದು ಮತ್ತು ಎಸ್ ಎಮ್ ಎಸ್ ಮೂಲಕ ನೀವು ನಿಮ್ಮ ಒಂದು ಅಕೌಂಟಲ್ಲಿ ಎಷ್ಟು ಹಣ ಜಮೆ ಆಗಿದೆ ಅಂದರೆ ನಿಮ್ಮ ಒಂದು ಅಕೌಂಟ್ಗೆ ಯಾವ ಕಂತು ಹಣ ಜಮೆ ಆಗಿದೆ ಎಲ್ಲ ಒಂದು ಡೀಟೇಲ್ಸ್ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಮತ್ತು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಕೊಡೋದ್ರ ಮೂಲಕ ನೀವು ಪತ್ತೆಯನ್ನು ಮಾಡ್ಕೋಬಹುದಾಗಿದೆ ವೀಕ್ಷಕರೇ. ಅದು ಕೂಡ ನಿಮಗೆ ನಾವು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀವಿ, ನೋಡ್ತಿರ್ಬೋದು. ನಾವು ನಿಮಗೆ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಇದನ್ನು ನೀವು ಯಾವ ಥರ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಮತ್ತು ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿಬಿಟ್ಟು ಯಾವ ಥರ ನೀವು ಅದನ್ನು ಅಪ್ಲಿಕೇಶನ್ ಸೆಂಡ್ ಮಾಡ್ಬೋದು ಅದು ಕೂಡ ನಾವು ನಿಮಗೆ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಹೇಳ್ತೀವಿ. ಹೀಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಆ ವಿಡಿಯೋ ಸಿಗಲಿದೆ, ಇಲ್ಲ ಸಿಗೋದಿಲ್ಲ. ಮತ್ತೆ ಲೈಕ್ ಕೂಡ ಮಾಡ್ತಾ ಇರಿ. ಮತ್ತೆ ಗೆಳೆಯರೆ, ಎರಡನೇದಾಗಿ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ನಮ್ಮ ಒಂದು ಕರ್ನಾಟಕದಲ್ಲಿ ಬಸ್ ಸಂಚಾರ ಆಗಸ್ಟ್ ಐದನೇ ತಾರೀಕಿಗೆ ಭಾಗಶಃ ಬಂದ್ ಮಾಡಲಾಗಿತ್ತು. ನಂತರ ಏನಾಯ್ತಂದ್ರೆ ಮತ್ತೆ ಬಸ್ ಸಂಚಾರ ಮತ್ತೆ ಶುರು ಮಾಡಲಾಯಿತು ವೀಕ್ಷಕರೇ. ಹೌದು, ಇದು ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು ಎಲ್ಲ ನಮ್ಮ ಸಾರ್ವಜನಿಕರಿಗೆ. ಹೌದು, ಇಡೀ ಕರ್ನಾಟಕದ ರಾಜ್ಯದ ಜನತೆಗೆ ಊರಿಗೆ ಹೋಗಲು ಪ್ಲಾನ್ ಮಾಡಿದವರಿಗೆ ಆಗಸ್ಟ್ ಐದರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಇರಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿತ್ತು. ಆದರೆ ವೀಕ್ಷಕರೇ, ಇಲ್ಲಿ ನಮ್ಮ ಹೈಕೋರ್ಟ್ ಏನಿದೆ ನೋಡಿ, ರಾಜ್ಯದ ಜನತೆಗೆ ತೊಂದರೆ ಆಗಬಾರ್ದು ಅಂತ, ಯಾರೂ ಕೂಡ ಮುಷ್ಕರ ಮಾಡಬಾರ್ದು ಅಂತ ಒಂದು ಆದೇಶವನ್ನ ಕೊಟ್ಟಿರುವಂಥದ್ದು. ಮುಷ್ಕರ ನಡೆಸಿದ ಸಾರಿಗೆ ಸಂಘಟನೆಗಳಿಗೆ ಹೈಕೋರ್ಟ್ ತರಾಟೆ ತೆಗೆದುಕೊಂಡಿದ್ದು, ಅರೆಸ್ಟ್ ಮಾಡುವ ಎಚ್ಚರಿಕೆ ಕೂಡ ಹೈಕೋರ್ಟ್ ನೀಡಿರುವಂಥದ್ದು ವೀಕ್ಷಕರೇ. ಹೌದು, ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಆಗಸ್ಟ್ ನಾಲ್ಕನೇ ತಾರೀಕಿಗೆ ಹೈಕೋರ್ಟ್ ಕಡೆಯಿಂದ ಒಂದು ಮಾಹಿತಿ ಬಂದಿತ್ತು, ಯಾವುದೇ ಕಾರಣಕ್ಕೂ ಸಾರಿಗೆ ಮುಷ್ಕರ ನಡೆಸಬಾರದು ಆಗಸ್ಟ್ ಐದನೇ ತಾರೀಕಿಗೆ ಅಂತ ಹೇಳಲಾಗಿತ್ತು. ಆದರೂ ಕೂಡ ಭಾಗಶಃ ನಮ್ಮ ಕರ್ನಾಟಕದಲ್ಲಿ ಬಸ್ ಸಂಚಾರ ಬಂದ್ ಮಾಡಿರೋದ್ರಿಂದ ಸಾರ್ವಜನಿಕರಿಗೆ ಭಾರಿ ತೊಂದರೆ ಆಗಿದೆ. ಮತ್ತೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಪ್ರೈವೇಟ್ ಬಸ್ಗಳ ದರ್ಬಾರ್ ಶುರುವಾಗಿತ್ತು. ಹೌದು, ಯಾವಾಗ ಸಾರಿಗೆ ನೌಕರರು ತಮ್ಮ ಒಂದು ಬಸ್ಗಳನ್ನು ಬಂದ್ ಮಾಡಿದ್ರು ನೋಡಿ, ಸಾರಿಗೆ ನೌಕರರೇ ಬಿಟ್ಟು ಇಲ್ಲಿ ಪ್ರೈವೇಟ್ ಬಸ್ಗಳ ಎಂಟ್ರಿ ಆಯಿತು, ಟ್ಯಾಕ್ಸಿಗಳ ಎಂಟ್ರಿ ಆಯಿತು, ಟ್ರ್ಯಾಕ್ಸ್ಗಳ ಎಂಟ್ರಿ ಆಯಿತು. ದುಬಾರಿ ಹಣಕ್ಕೆ ಜನರನ್ನ ಕರೆದುಕೊಂಡು ಹೋಗಲು ಪ್ಲ್ಯಾನ್ ಮಾಡಿದ್ರು. ಆದರೆ ಇದಕ್ಕೆ ಎಲ್ಲ ಕೂಡ ಫೇಲ್ ಆಯಿತು ಅಂತಲೇ ಹೇಳ್ಬೋದು. ಸಾರ್ವಜನಿಕರಿಗೆ ಒಂದು ಬಂಪರ್ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸಾರಿಗೆ ನೌಕರರ ಮುಷ್ಕರಕ್ಕೆ ಹೈಕೋರ್ಟ್ ಏನಿದೆ ನೋಡಿ, ಮತ್ತೆ ಎರಡು ದಿನ ಬ್ರೇಕ್ ಹಾಕಲಾಗಿದೆ. ಹೌದು, ಎಂದಿನಂತೆ ಮತ್ತೆ ಬಸ್ ಸಂಚಾರ ಇರಲಿದೆ ಅಂತಾನೆ ಇಲ್ಲಿ ಹೇಳ್ಬೋದು ವೀಕ್ಷಕರೇ. ಮತ್ತೆ ಸಾರಿಗೆ ನಿಗಮಗಳ ಮುಷ್ಕರದ ಹಿನ್ನೆಲೆ ಹಲವು ಸರ್ಕಾರಿ ನಿಲ್ದಾಣಗಳಿಗೆ ಖಾಸಗಿ ಬಸ್ಗಳು ಪ್ರವೇಶ ಕೊಟ್ಟಿದ್ದು ವಿಶೇಷವಾಗಿತ್ತು. ಪ್ರವಾಸೋದ್ಯಮೆಯ ಹಾಗೂ ಖಾಸಗಿಯಾಗಿ ರಹದಾರಿ ಪಡೆದು ಸಂಚಾರ ಮಾಡುತ್ತಿದ್ದ ಬಸ್ಗಳನ್ನು ಸಾರಿಗೆ ಇಲಾಖೆ ಅಧಿಕಾರಿಗಳೇ ನಿಗಮಗಳ ಬಸ್ ನಿಲ್ದಾಣ ಒಳಗೆ ಬರಲು ಆಹ್ವಾನ ಮಾಡಿದ್ರು ಅಂತ ಹೇಳಲಾಗಿದೆ. ಇನ್ನೊಂದು ಕಡೆಗೆ ಸಾರಿಗೆ ನೌಕರರ ಮುಷ್ಕರಕ್ಕೆ ಹೈಕೋರ್ಟ್ ಮತ್ತೆ ಎರಡು ದಿನವರೆಗೂ ಬ್ರೇಕ್ ಹಾಕಲಾಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಆಗಸ್ಟ್ ಏಳನೇ ತಾರೀಕಿಗೆ ಮತ್ತೊಮ್ಮೆ ವಿಚಾರಣೆ ಮಾಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳ್ಬೋದು. ಸಾರಿಗೆ ಮುಷ್ಕರ ಪ್ರಶ್ನಿಸಿ ಹೈಕೋರ್ಟ್ಗೆ ಸಲ್ಲಿಸೆ ಮಾಡಲಾಗಿದ್ದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಪಿ ಐ ಎಲ್ ವಿಚಾರಣೆ ಕೂಡ ಇಲ್ಲಿ ಮಾಡಲಾಗಿದೆ. ಆದರೆ ಇಲ್ಲಿ ಆರನೇ ತಾರೀಕು ಮತ್ತು ಏಳನೇ ತಾರೀಕಿನವರೆಗೂ ಬಸ್ ಸಂಚಾರ ಇರಲಿದೆ. ಏಳನೇ ತಾರೀಕಿಗೆ ಏನು ಹೈಕೋರ್ಟ್ ಕಡೆಯಿಂದ ಆದೇಶ ಬರುತ್ತೆ ನೋಡಿ, ಅದರ ಮೇಲೆ ಎಂಟನೇ ತಾರೀಕಿನಿಂದ ಮತ್ತೆ ಬಸ್ ಸಂಚಾರ ಬಂದ್ ಆಗುತ್ತೋ ಇಲ್ವೋ ಅಂತ ಇಲ್ಲಿ ಕಾದು ನೋಡಬೇಕು ವೀಕ್ಷಕರೇ. ಅಂದರೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ಬಂದಿರೋ ಮಾಹಿತಿ ಏನಪ್ಪಾ ಅಂದರೆ ಎರಡು ದಿನಗಳವರೆಗೂ ಬ್ರೇಕ್ ಹಾಕಲಾಗಿದೆ. ಅಂದರೆ ಯಾರೂ ಕೂಡ ಸಾರಿಗೆ ನೌಕರರು ತಮ್ಮ ಒಂದು ಮುಷ್ಕರ ಮಾಡುವಂತಿಲ್ಲ, ಎರಡು ದಿನಗಳವರೆಗೂ ಮಾಡುವಂತಿಲ್ಲ ಅಂತ ಇಲ್ಲಿ ಹೇಳಲಾಗಿದೆ. ಅಂದರೆ ಏಳನೇ ತಾರೀಕಿನವರೆಗೂ ಯಾರು ಕೂಡ ಇಲ್ಲಿ ಮುಷ್ಕರ ಮಾಡಬಾರ್ದು ಅಂತ ಇಲ್ಲಿ ಹೈಕೋರ್ಟ್ ಹೇಳಿದೆ. ಒಂದು ವೇಳೆ ಮುಷ್ಕರ ಮಾಡಿದ್ದೆ ಆದಲ್ಲಿ ಅಂಥವರನ್ನ ಅರೆಸ್ಟ್ ಕೂಡ ಮಾಡಲಾಗುತ್ತೆ ಎಂಬ ಒಂದು ಮಾಹಿತಿಯಲ್ಲಿ ನಮಗೆ ಸಿಕ್ಕಿರುವಂಥದ್ದು. ಹೀಗಾಗಿ ಎಲ್ಲ ಬಸ್ಗಳ ಸಂಚಾರ ಪ್ರಾರಂಭವಾಗಿದೆ. ಈ ಕ್ಷಣದಿಂದಲೇ ರಾಜ್ಯಾದ್ಯಂತ ಸಾರಿಗೆ ನೌಕರರ ಮುಷ್ಕರ ಮುಂದೂಡಿಕೆ ಅಂತ ಅನಂತ್ ಸುಬ್ರಾ ಅವರು ಘೋಷಣೆ ಮಾಡಿದ್ದಾರೆ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ನಡೆಯುತ್ತಿರುವ ಸಾರಿಗೆ ನೌಕರರ ಮುಷ್ಕರವನ್ನ ಕ್ಷಣದಿಂದಲೇ ಮುಂದೂಡಿಕೆ ಮಾಡಲಾಗಿದೆ ಎಂದು ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷರು ಅನಂತ್ ಸುಬ್ರಾ ಅವರು ಮಾಹಿತಿ ಕೊಟ್ಟಿದ್ದಾರೆ. ವೀಕ್ಷಕರೇ, ಸಾರಿಗೆ ನೌಕರರ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಸಲ್ಲಿಸಲಾಗಿದ್ದ ಪಿಐಎಲ್ ಅರ್ಜಿ ವಿಚಾರಣೆ ನಡೆಸಲಾಗಿದೆ. ಈ ವೇಳೆ ವಾದ ಪ್ರತಿವಾದ ಆಲಿಸಿದ ಹೈಕೋರ್ಟ್ ನಾಲ್ಕು ಸಾರಿಗೆ ನಿಗಮಗಳ ನೌಕರರ ಸಂಘಕ್ಕೆ ನೋಟಿಸ್ ನೀಡಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ನಾಲ್ಕು ಸಾರಿಗೆ ನಿಗಮಗಳು ಕೂಡ ಬಸ್ ಸಂಚಾರ ಎಂದಿನಂತೆ ಪ್ರಾರಂಭ ಮಾಡಬೇಕು ಅಂತ ಇಲ್ಲಿ ಹೈಕೋರ್ಟ್ ಆದೇಶದಲ್ಲಿ ತಿಳಿಸಿರುವಂಥದ್ದು. ಮುಷ್ಕರ ತಡೆ ನೀಡಿದ್ದ ಮಧ್ಯಂತರ ಆದೇಶವನ್ನ ಎರಡು ದಿನಗಳ ಕಾಲ ವಿಸ್ತೀರಣೆ ಮಾಡಲಾಗಿದೆ ಅಂತಲೂ ಕೂಡ ಹೇಳಲಾಗಿದೆ. ಮತ್ತೆ ನೆಕ್ಸ್ಟ್ ವಿಚಾರಣೆ ಆಗಸ್ಟ್ ಏಳಕ್ಕೆ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ಒಂದು ವೇಳೆ ಏನಾದರೂ ಮುಷ್ಕರ ಮುಂದುವರಿಸಿದ್ದೇ ಆದಲ್ಲಿ ಎಸ್ಮಾ ಅಡಿಯಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬಹುದು ಎಂಬುದಾಗಿ ಹೈಕೋರ್ಟ್ ತಿಳಿಸಿದೆ. ಹೈಕೋರ್ಟ್ ತರಾಟೆಗೆ ಸಾರಿಗೆ ನೌಕರರ ಸಂಘಟನೆಯ ಜಂಟಿ ಕ್ರಿಯಾ ಸಮಿತಿ ಪರ ವಕೀಲರು ತಬ್ಬಿಬ್ಬಾದರು. ನಾಳೆ ಸಾರಿಗೆ ಮುಷ್ಕರ ನಡೆಸುವುದಿಲ್ಲೆಂದು ನೌಕರರ ಸಂಘಟನೆ ಪರ ವಕೀಲರು ಕೂಡ ಹೈಕೋರ್ಟ್ಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತ ಇಲ್ಲಿ ಹೇಳಲಾಗಿದೆ. ಒಟ್ಟಾರೆ ಹೇಳೋದಾದ್ರೆ ಮತ್ತೆ ಸಾರಿಗೆ ಸಂಚಾರ ಓಪನ್ ಆದರೂ ಕೂಡ ಇಲ್ಲಿ ಏಳನೇ ತಾರೀಕು ಹೈಕೋರ್ಟ್ನಲ್ಲಿ ಏನು ಆದೇಶ ಬರುತ್ತೆ ಕಾದು ನೋಡಬೇಕು. ಎಂಟನೇ ತಾರೀಕಿನಿಂದ ಮತ್ತೆ ಬಸ್ ಸಂಚಾರದಲ್ಲಿ ಯಾವ ಥರ ಒಂದು ಏರ್ಪೇರಾಗುತ್ತೆ ಅಂತ ನಾವು ಕಾದು ನೋಡಬೇಕಾಗುತ್ತೆ ವೀಕ್ಷಕರೇ. ನೀವು ಕೂಡ ಏನಾದರೂ ಊರಿಗೆ ಹೋಗಲು ಪ್ಲ್ಯಾನ್ ಮಾಡ್ತಾ ಇದ್ದರೆ ಆಗಸ್ಟ್ ಎಂಟನೇ ತಾರೀಕಿನವರೆಗೂ ಆ ಒಂದು ಪ್ಲ್ಯಾನ್ ನೀವು ಕ್ಯಾನ್ಸಲ್ ಮಾಡಿ. ಎದಕ್ಕಂದರೆ ಆಗಸ್ಟ್ ಏಳು ಸಂಜೆವರೆಗೆ ಏನು ಒಂದು ಘೋಷಣೆ ಬರುತ್ತೆ, ಏನು ಒಂದು ಆದೇಶ ಬರುತ್ತೆ, ಆ ಒಂದು ಆದೇಶದ ಮೇಲೆ ನಾವು ನಿಮಗೆ ಪ್ರತಿಯೊಂದು ವಿಡಿಯೋ ಡೀಟೇಲ್ಸ್ ಮೂಲಕ ಕೊಡಲಿದ್ದೇವೆ ವೀಕ್ಷಕರೇ. ಹೀಗಾಗಿ ಎಲ್ಲರೂ ಕೂಡ ನಮ್ಮ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಮತ್ತು ಈಗ ನೀವು ಕೂಡ ಏನಾದರೂ ಬೈಕ್ ಮತ್ತು ಕಾರ್ ಹೊಂದಿದ್ರೆ ನಿಮಗೂ ಕೂಡ ಇದೆಲ್ಲ ಗೊತ್ತಿರಲೇಬೇಕು, ಇಲ್ಲವಾದಲ್ಲಿ ನಿಮಗೂ ಕೂಡ ದುಬಾರಿ ಪ್ರಮಾಣದಲ್ಲಿ ದಂಡ ಬೀಳಲಿದೆ. ಹೌದು, ನೀವು ಕೂಡ ಏನಾದರೂ ಬೈಕ್ ಓಡಿಸ್ತಾ ಇದ್ದರೆ, ನೀವೇನಾದರೂ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಓಡಿಸಿದ್ದೇ ಆದಲ್ಲಿ ನಿಮಗೆ ಒಂದು ಸಾವಿರ ರೂಪಾಯಿವರೆಗೂ ದಂಡ ಬೀಳಲಿದೆ. ಮತ್ತು ಹೆಲ್ಮೆಟ್ ಇಲ್ಲದೆ ಏನಾದರೂ ನೀವು ಒಂದು ಬೈಕನ್ನು ಓಡಿಸಿದ್ರೆ ಫ್ರಂಟ್ ಮತ್ತು ಬ್ಯಾಕ್ ಐದುನೂರು ಪ್ಲಸ್ ಐದುನೂರು ಒಟ್ಟು ಒಂದು ಸಾವಿರ ರೂಪಾಯಿ ಅಂತಲೇ ಹೇಳಲಾಗುತ್ತೆ. ಮತ್ತು ಟ್ರಿಪಲ್ ರೈಡಿಂಗ್ ಮೂರು ಜನ ಒಂದೇ ಬೈಕ್ನಲ್ಲಿ ಓಡಾಡಿದರೆ ಐದುನೂರು ರೂಪಾಯಿವರೆಗೂ ದಂಡ ಬೀಳಲಾಗುತ್ತೆ. ಇನ್ಸೂರೆನ್ಸ್ ಇಲ್ಲ ಅಂದರೆ ಒಂದು ಸಾವಿರ ರೂಪಾಯಿವರೆಗೂ ದಂಡ ಬೀಳುತ್ತೆ. ಮತ್ತೆ ಪದೇ ಪದೇ ಅದೇ ತಪ್ಪು ಮಾಡಿದರೆ, ಇನ್ಸೂರೆನ್ಸ್ ಇಲ್ಲದೆ ಓಡಾಟ ಮಾಡಿದರೆ ಎರಡರಿಂದ ನಾಲ್ಕು ಸಾವಿರ ರೂಪಾಯಿವರೆಗೂ ದಂಡ ಬೀಳಲಿದೆ ಅಂತ ಹೇಳ್ಬೋದು. ನಿಮ್ಮ ಒಂದು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ಕೋರ್ಟ್ ಮೂಲಕ ನಿಮಗೆ ದಂಡ ಹಾಕಲಾಗುತ್ತೆ ಅಂತಲೂ ಕೂಡ ಹೇಳಲಾಗಿದೆ. ಓವರ್ ಆಗಿ ಸ್ಪೀಡ್ ಆಗಿ ನಿಮ್ಮ ಒಂದು ಬೈಕ್, ಕಾರ್ ಅಥವಾ ಆಟೋ ಏನೇ ಓಡಿಸಿದ್ರು ಕೂಡ ನಿಮಗೆ ಬೈಕ್ ಇದ್ದರೆ ಒಂದು ಸಾವಿರ ರೂಪಾಯಿವರೆಗೂ ದಂಡ ಬೀಳಲಾಗುತ್ತೆ ಅಂತ ಹೇಳಲಾಗಿದೆ. ಮೊಬೈಲ್ ಫೋನ್ ಬಳಸ್ತಾ ಏನಾದರೂ ಬೈಕ್ ವಾಹನ ಓಡಿಸಿದರೆ ಒಂದು ಸಾವಿರ ರೂಪಾಯಿವರೆಗೂ ದಂಡ ಹಾಕಲಾಗುತ್ತೆ. ಮತ್ತು ಸಿಗ್ನಲ್ ಏನಾದರೂ ಜಂಪ್ ಮಾಡಿದ್ದೇ ಆದಲ್ಲಿ ಐದುನೂರು ರೂಪಾಯಿ ದಂಡ ಹಾಕಲಾಗುತ್ತೆ. ರೇಸಿಂಗು, ರೈಡಿಂಗು, ವೀಲಿಂಗ್ ಏನಾದರೂ ಮಾಡಿದ್ದಾದಲ್ಲಿ ಒಂದು ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿವರೆಗೂ ದಂಡ ಹಾಕಲಾಗುತ್ತೆ ಅಂತ ಹೇಳಲಾಗಿದೆ. ಒಂದು ವೇಳೆ ಆಂಬ್ಯುಲೆನ್ಸ್ಗಳಿಗೆ, ಎಮರ್ಜೆನ್ಸಿ ವೆಹಿಕಲ್ಗಳಿಗೆ ದಾರಿ ಬಿಡದೆ ಕಾಡಿಸಿದ್ದೇ ಆದಲ್ಲಿ ಒಂದು ಸಾವಿರ ರೂಪಾಯಿ ದಂಡ ಹಾಕಲಾಗುತ್ತೆ. ಮತ್ತು ಮೈನರ್ ರೈಡಿಂಗ್ ಅಂದರೆ ಗೆಳೆಯರೆ, ಇಲ್ಲಿ ಯಾರಾದರೂ ನಿಮ್ಮ ಒಂದು ಮಕ್ಕಳಿಗೆ ನೀವೇನಾದರೂ ಬೈಕ್ ಕೊಟ್ಟರೆ, ಈಗ ಅವ್ರದ್ದು ಲೈಸೆನ್ಸ್ ಇರಲ್ಲ, ಅವರು ಹದಿನೆಂಟು ವರ್ಷದ ಒಳಗಡೆ ಇರ್ತಾರೆ, ಅವರಿಗೇನಾದರೂ ನಿಮ್ಮ ಒಂದು ಬೈಕ್ ಏನಾದರೂ ಸ್ಕೂಟಿ ಏನಾದರೂ ಕೊಟ್ಟರೆ ಅವಾಗ ನಿಮಗೂ ಕೂಡ ಐದು ಸಾವಿರ ರೂಪಾಯಿ ಅಂದರೆ ಪೇರೆಂಟ್ಸ್ಗಳಿಗೆ, ಪಾಲಕರಿಗೆ ಐದು ಸಾವಿರ ರೂಪಾಯಿವರೆಗೂ ದಂಡ ಹಾಕಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಮತ್ತು ಎಲೆಕ್ಟ್ರಾನಿಕ್ ಚಲನ್ ಪರಿವಾಹನ್ ಎಂಬ ವೆಬ್ಸೈಟ್ ಮೂಲಕ ನಿಮ್ಮ ಒಂದು ಆನ್ಲೈನ್ ಚಲನ್ ಕೂಡ ನೀವು ಚೆಕ್ ಮಾಡ್ಬೋದು. ನಿಮ್ಮ ಬೈಕ್ ಮೇಲೆ ಎಷ್ಟು ಕೇಸ್ಗಳಿದೆ, ಎಷ್ಟು ದಂಡ ಇದೆ ಅಂತ ಎಲ್ಲ ನೀವು ನೋಡ್ಬೋದಾಗುತ್ತೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.